ಪ್ರಿಯ ವೀಕ್ಷಕರೇ, ಸಮಸ್ತ ಕರ್ನಾಟಕದ ಜನತೆಗೆ ಚೇತಕ್ ಟಿವಿಗೆ ಸ್ವಾಗತ. ಕಿತ್ತೂರು ಕರ್ನಾಟಕದ Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಐತಿಹಾಸಿಕ ಗ್ರಾಮವಾದ ದೇಗಲಹಳ್ಳಿಯ ಶ್ರೀ ಗುರು ಮಡಿವಾಳೇಶ್ವರ ಮಠದ ಮಠಾಧಿಪತಿಗಳಾದ ಶ್ರೀ ಮನೀಪ ವೀರೇಶ್ವರ ಮಹಾಸ್ವಾಮಿಗಳು ಮುಂಬರುವ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲಿದ್ದಾರೆ. ಅವರು ಭಕ್ತರ ಪ್ರೀತಿಯ ಮೇರೆಗೆ ಹಾಗೂ ಜನರ ಒಂದು ಬೆಂಬಲದ ಪ್ರೋತ್ಸಾಹದಿಂದ ಸ್ವ ಇಚ್ಛೆಯಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿದ್ದಾರೆ. ವರದಿಗಾರರು ಚಂದ್ರು ನೇಗಿನಹಾಳ.
ಇಲ್ಲಿ ಕಾರವಾರ ಮತಕ್ಷೇತ್ರದಿಂದ ನಾನು ಸ್ಪರ್ಧಿಸಲು ನಿರ್ಣಯಿಸಿದ್ದೇನೆ. ಹಿಂದೊಂದು ಸಲ Belagavi ತಂದೀನಿ, ಅದೊಂದು ಸ್ವಲ್ಪ ಮಿಸ್ ಆಗಿತ್ತು. ಇವತ್ತಿನ ದಿವಸ ಕಾರವಾರ ಮತಕ್ಷೇತ್ರದಿಂದ ಇದು ಫಿಕ್ಸ. ಮುಂಬರುವ ದಿನಮಾನಗಳಲ್ಲಿ ಕೆಲವು ದಿನಗಳಲ್ಲಿ ನಾವು ನಾಮಿನೇಷನ್ ಮಾಡುವ ಉದ್ದೇಶ ಇದೆ. ಕಾರಣ ಇಷ್ಟೇ, ನಾನು ಒಬ್ಬ ಮಠದ ಸನ್ಯಾಸಿಯಾಗಿ ನಾವು ಇವತ್ತಿನ ದಿವಸ ಸಮಾಜ ಸೇವೆಗಾಗಿ ಈ ಧ್ಯೇಯವನ್ನು ಮುಡುಪಾಗಿಟ್ಟಿದ್ದೇವೆ. ಸಮಾಜ ಸೇವೆಗೆ ಈ ಧ್ಯೇಯ ಮುಡುಪಾಗಿಟ್ಟಿದ್ದೇವೆ ಅಂತಂದ್ರೆ, ಲೋಕಸಭಾ ಮತಕ್ಷೇತ್ರಕ್ಕೆ ಅಕಾಲ ಕೇಳೋದಕ್ಕಿಂತ ಜನರ ಅಭಿಪ್ರಾಯ ತಗೊಂಡು, ಜನರ ಅವರು ಒಲಿಮೆಯನ್ನು ತೆಗೆದುಕೊಂಡು, ಅವರು ನಿಲ್ಲಂತ ಹೇಳಿದಾಗ ನಿರ್ಣಯ ತಗೊಂಡು ನಾವು ನಿಲ್ತಾ ಇದ್ದೇವೆ. ಅವ್ರನ್ನೆಲ್ಲ ನಿರ್ಣಯ ತೆಗೆದುಕೊಂಡು ನಿಂತು ನಾವು ಮುಂದೆ ಒಳ್ಳೆಯ ರೀತಿಯಿಂದ ಸಮಾಜಕ್ಕೆ ಲೋಕಸಭಾ ಏನು ಇವತ್ತಿನ ದಿವಸ ಆ ಗೌರ್ಮೆಂಟ್ ಬರ್ತಕ್ಕಂಥ ಅನುದಾನ ಇರ್ಬೋದು, ಅಲ್ಲಿ ಬರ್ತಕ್ಕಂಥ ಏನೋ ಕೆಲಸ ಇರ್ಬೋದು, ಅಲ್ಲಿ ಬರ್ತಕ್ಕಂಥ ಅನುದಾನ ಯಾವುದೂ ದುಂದು ವೆಚ್ಚ ಆಗದೆ, ಅನ್ಯ ರೀತಿಯಿಂದ ಸೋರಿ ಹೋಗದೆ, ಅಥವಾ ಅದನ್ನು ಯೋಗ್ಯ ಸದ್ಬಳಕೆ ಅದನ್ನು ಮಾಡಿಸಬೇಕು, ಅದನ್ನು ವ್ಯವಸ್ಥಿತ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಏನಾದರೂ ಕೂಡ ಒಂದು ಸಮಾಜ ಸೇವೆ ಮಾಡಬೇಕು ಅನ್ನುವಂಥ ಒಂದು ಸ್ವ ಇಚ್ಛೆ ಇಟ್ಕೊಂಡ ನಾ ಇವತ್ತಿನ ದಿವಸ ಈ ಸ್ಪರ್ಧೆ ಮಾಡತ್ತೀನಿ. ಇದು ಯಾವ ಪರನೂ ಅಲ್ಲ, ಯಾರ ಪರನೂ ಅಲ್ಲ, ಯಾರ ವಿರೋಧ ಅಲ್ಲ. ಸ್ವತಂತ್ರವಾಗಿ ನಾ ಇವತ್ತಿನ ದಿವಸ ಸ್ವ ಇಚ್ಛೆ ಅಂದರೆ ನಮ್ಮ ಸ್ವ ಇಚ್ಛೆಯಿಂದ ಸೇವೆ, ಸೇವೆ ಅಂತಂದರೆ ಸೇವೆ, ಇದರಲ್ಲಿ ಇನ್ನೊಂದು ಏನೂ ನಾವು ಇಲ್ಲ. ನಾನು ಎಕ್ದಮ್ ಒಂದು ಬಡ ಪಿಪಾಯಿ. ನಾ ಏನು ನನ್ನ ಕಡೆ ಇವತ್ತಿನ ದಿವಸ ಯಾರೇ ಬಂದು ಚೆಕ್ ಮಾಡಲಿ, ಒಂದು 5,000 ರೂಪಾಯಿ ಅಕೌಂಟ್ ಬ್ಯಾಲೆನ್ಸ್ ಬಿಟ್ಟರೆ ನನ್ನ ಕಡೆ ಇನ್ನೊಂದು ಪೈಸಾ ಇಲ್ಲ. ಆದರೂ ಕೂಡ ಜನ ಒಂದು ಇವತ್ತಿನ ದಿವಸ ಅದರ ಒಂದು ಅನೇಕ ರೀತಿಯಿಂದ ಸೇವೆ ಮಾಡ್ತಾರೆ. ಇಂಥ ಒಂದು ಸೇವೆನೂ ಕೂಡ ನೀವು ಮಾಡಿರಿ ಅಂತಕ್ಕಂಥ ಜನ ಒಂದು ನನಗೆ ಆದೇಶ ಕೊಟ್ಟಾಗ, ನನ್ನ ತಲೆಯಲ್ಲಿ ಹಾಕಿದಾಗ ಅದು ನಾ ಇವತ್ತಿನ ದಿವಸ ಎದ್ದು ಸ್ಪರ್ಧೆ ಮಾಡ್ತಾ ಇದ್ದೇನೆ.
ಇಂಥ ಸ್ಪರ್ಧೆ ಮಾಡೋ ಕಾಲಕ್ಕೆ ಎಲ್ಲ ಮತ ಬಾಂಧವರಲ್ಲೂ ಕೂಡ ನಾವು ವಿನಂತಿಯಿಂದ ಏನಿರೋದ ಅಂತ ಕೇಳಿದ್ರೆ, ನಾನು ದೇಗುಲಹಳ್ಳಿ ಮಡಿವಾಳೇಶ್ವರದ ವೀರೇಶ್ವರ ಸ್ವಾಮಿಗಳು, ನಾವೊಬ್ಬ ಬಡ ಪೈಪಾಯಿ ಮನುಷ್ಯ, ನನ್ನ ಕಡೆ ಏನೂ ಕೊಡಲಿಕ್ಕೆ ಇಲ್ಲ. ನೀವು ಇವತ್ತಿನ ದಿವಸ ಒಂದು ಓಟ ದಾನವಾಗಿ ನನಗೆ ಕೊಟ್ಟು ಇಡೀ ನನ್ನ ಪರಿಪೂರ್ಣ ಶರೀರವನ್ನು ನೀವು ಎಲ್ಲಿ ಫೋನ್ ಮಾಡಿ ಕರೆದಿರಿ, ಯಾವ ಮತ ಯಾವ ಊರಲ್ಲಿ ಎಲ್ಲಿ ಕರಿತೀರಿ ಅಲ್ಲಿ ಸದಾಕಾಲದಲ್ಲಿ ನಿಮ್ಮ ಸೇವೆಗಾಗಿ ನನ್ನ ಧ್ಯೇಯ ಮುಡುಪಾಗಿಡ್ತೇನೆ. ಒಂದು ಊರಲ್ಲಿ ನಿಮ್ಮ ಊರಲ್ಲಿ ಬಂದು ನಿಮ್ಮದ ಒಂದು ಭಿಕ್ಷಾ ಮಾಡಿ ರೊಟ್ಟಿ ತಿಂದು ಅಲ್ಲೇ ಸೇವೆ ಮಾಡಿ ಅಲ್ಲೇ ಕೆಲಸ ಕಾರ್ಯಗಳು ಮಾಡಿ ಒಂದು ಟೆಂಟ್ ಹೂಡಿ ಅಲ್ಲೇ ನಿಂತು ನಾವು ಸಂಚಾರ ಮಾಡ್ತಾ ಮಾಡ್ತಾ ಕೆಲಸ ಮಾಡುವಂಥ ಒಂದು ನಂದು ಗುರಿ ಐತಿ. ಮಠಕ್ಕೆ ಊರ್ಬೇಕು, ಇಲ್ಲಿ ಮಠಕ್ಕೆ ಹೊಳ್ಳಿ ಬರಬೇಕು ಅನ್ನೋದು ನನ್ನ ಇಚ್ಛೆ ಇಲ್ಲ. ಈ ಸಮಾಜ ಸೇವೆಯಲ್ಲೇ ಈ ಎಲ್ಲ ಕ್ಷೇತ್ರ ಎಲ್ಲ ಕಡೆ ನಾನು ತೊಡಗಬೇಕು ಅಂತಕ್ಕಂಥ ಒಂದು ಇಚ್ಛೆ ಇಟ್ಕೊಂಡ ನಾನು ಇವತ್ತಿನ ದಿವಸ ಸ್ಪರ್ಧೆ ಮಾಡ್ತೇನೆ. ಮೀಡಿಯಾ ಇವ್ರಿಗೂ ಕೂಡ ಒಂದು ನಾ ಒಂದು ಕಿವಿಮಾತು ಹೇಳ್ತೇನೆ ಅಂತಂದ್ರೆ, ನಾನು ಕೂಡ ಒಂದು ಬಡ ಪಿಪಾಯಿ. ನಾ ಇವತ್ತಿನ ದಿವಸ ನನ್ನ ಕಡೆ ಯಾರಿಗೇನು ಕೊಡ್ಲಿಕ್ಕಿಲ್ಲ, ನನ್ನ ಮನಸ್ಸಾಗಿತ್ತು ಸಮಾಜ ಸೇವೆ ಮಾಡೋಕೆ. ಆ ಸಮಾಜ ಸೇವೆ ಮಾಡಲಿಕ್ಕೆ ತಾವು ಕೂಡ ಎಲ್ಲರೂ ಕೂಡ ಕೈ ಜೋಡಿಸಿ ನನಗೂ ಕೂಡ ಹೆಲ್ಪ್ ಆಗಲಿ. ನಾನು ಕೂಡ ನನ್ನನ್ನು ಇವತ್ತಿನ ದಿವಸ ಸಮಾಜದ ಮುಂದೆ ಒಳ್ಳೆ ರೀತಿಯಿಂದ ಬಿಂಬಿಸಿ ಆ ಓಟವನ್ನು ಬರಲಿಕ್ಕೆ ತಮ್ಮ ಕಡೆ ಸಾಧ್ಯ ಇದೆ. ಇವತ್ತು ಮೀಡಿಯಾ ಮನಸ್ಸು ಮಾಡ್ರೆ ಒಬ್ಬನ್ನ ಬೇಕಾದವನು ತಳಗಿಳಿಸೋಕ್ಕೂ ಸಾಧ್ಯತೆ, ಸಣ್ಣವನ ಮ್ಯಾಲೆ ಇಳಿಸೋಕ್ಕೂ ಸಾಧ್ಯತೆ ಅಂತ ಎಲ್ಲ ಮೀಡಿಯಾವರು ಕೂಡ ಅವರವರನ್ನದೇ ಎಲ್ಲರಿಗೆ ಕೈ ಜೋಡಿಸಿ ನನ್ನ ವಿನಂತಿಯನ್ನು ಕೇಳಿಕೆಸಿಂದ ಎಲ್ಲ ಒಳ್ಳೆ ರೀತಿಯಿಂದ ನೀವು ನನ್ನ ಒಂದು ಸೇವೆ ಮಾಡಿರಿ. ನನ್ನ ಬಡ ಪಿಪಾಯಿಗೆ ನಾನು ಸೇವೆ ಮಾಡೋ ಕಾಲಕ್ಕೆ ನಿಮಗೂ ಒಂದು ಸೇವೆ ಸಮಾಜಕ್ಕೆ ಇರಲಿ ಅಂತಕ್ಕಂಥ ಮಾತು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಂಡು, ಮುಂದೆ 12 ತಾರೀಕು ಆಗಿರ್ಬೋದು, ಇನ್ನು ಕೆಲವೊಂದಿಷ್ಟು ನಾನು ಸ್ಪರ್ಧೆ ಮಾಡ್ತೇನೆ, ನಾಮಿನೇಷನ್ ಮಾಡುವ ಒಂದು ಉದ್ದೇಶ ಇದೆ, ಮಾಡ್ತಾ ಇದ್ದೇನೆ. ಅದಕ್ಕೆ ತಮ್ಮದೆಲ್ಲರೂ ಕೂಡ ಎಲ್ಲ ಮತ ಬಾಂಧವರು ಕೂಡ ಎಲ್ಲ ಜನರು ಕೂಡ ಸಹಕಾರ ಇರಲಿ ಅಂತ ಹೇಳಿ ನನ್ನ ಎರಡು ಮಾತುಗಳ.